ಬಡಚಿ ಗ್ರಾಮದ ವಿವಿಧೋದ್ದೇಶಗಳ ಗ್ರಾಮೀಣ ಕೃಷಿ ಸಹಕಾರ ಸಂಘ ಇಡೀ ಜಿಲ್ಲೆಯಲ್ಲಿಯೇ ನಂಬರ್ ಒನ್ ಸ್ಥಾನಕ್ಕೆ ತಲುಪಲು ಸಂಘದ ಅಧ್ಯಕ್ಷ, ಆಡಳಿತ ಮಂಡಳಿ, ಸಿಬ್ಬಂದಿ ಮತ್ತು ಸಾಲ ಪಡೆದ ಸದಸ್ಯರೇ ಕಾರಣ ಎಂದು ಮಾಜಿ ಉಪಮುಖ್ಯಮಂತ್ರಿ, ಹಾಲಿ ಶಾಸಕ ಲಕ್ಷ್ಮಣ ಸವದಿ ಹೇಳಿದರು. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಬಡಚಿ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ವತಿಯಿಂದ ಸ್ವಸಹಾಯ ಸಂಘಗಳಿಗೆ ರೈತ ಸದಸ್ಯರಿಗೆ ಸಾಲ ವಿತರಣೆ, ಸಂಘದ ಕೌಂಟರ್ ಉದ್ಘಾಟನಾ ಸಮಾರಂಭ ಮತ್ತು ಯಂಕಂಚಿ ಪ್ರೌಢಶಾಲೆ ಆವರಣದಲ್ಲಿ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಈ ಸಹಕಾರ ಸಂಘ ಅನೇಕ ಆರ್ಥಿಕ ಕುಸಿತಗಳ ಮಧ್ಯೆ ಕೂಡ ಕಳೆದ ಅರವತ್ತೈದಕ್ಕೂ ಹೆಚ್ಚು ವರ್ಷಗಳಿಂದ ನಿರಂತರವಾಗಿ ಕಾರ್ಯ ಮಾಡುತ್ತಿದೆ ಎಂದ ಅವರು, ಕಳೆದ ಇಪ್ಪತ್ತು ವರ್ಷಗಳಿಂದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಸೈಬಣ್ಣ ಕಮತಗಿ ಆಡಳಿತ ಮಂಡಳಿ ಮತ್ತು ಉತ್ತಮ ಸಿಬ್ಬಂದಿಗಳ ನೇತೃತ್ವದಲ್ಲಿ ಗಟ್ಟಿಯಾದ ಆರ್ಥಿಕ ನೆಲೆಯನ್ನ ಸಂಘ ಪಡೆದುಕೊಂಡಿದೆ ಎಂದರು. ಇದೇ ರೀತಿ ಎರಡ್ ಸಾವಿರದ ಮೂರರಲ್ಲಿ ಬಡಚಿ ಸಹಕಾರ ಸಂಘಕ್ಕೂ ಆರ್ಥಿಕ ನಷ್ಟ ಉಂಟಾಗಿ ಮುಚ್ಚುವ ಸ್ಥಿತಿ ತಲುಪಿದಾಗ ಅಂದಿನ ಕಾರ್ಯದರ್ಶಿ ಮಲ್ಲಯ್ಯ ಪೂಜಾರಿ ಮತ್ತು ಇತರೆ ಸಿಬ್ಬಂದಿಗಳು ಸಂಬಳ ಪಡೆಯದೆ ಕಾರ್ಯನಿರ್ವಹಿಸಿದರು. ಇದರ ಜೊತೆಗೆ ಪ್ರಾಮಾಣಿಕ ಆಡಳಿತ ಮಂಡಳಿಯು ಸಂಘಕ್ಕೆ ಬೆನ್ನೆಲುಬಾಗಿ ನಿಂತ ಪರಿಣಾಮ ಇಂದು ಇಡೀ ಜಿಲ್ಲೆಯಲ್ಲಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಕೆಲವೇ ಕೆಲವು ಸಹಕಾರ ಸಂಘಗಳಲ್ಲಿ ಬಡಚಿ ಸಂಘವೂ ಕೂಡ ಒಂದಾಗಿದೆ ಎಂದರು. ಬ್ಯಾಂಕು ಸಹಕಾರ ಸಂಘಗಳಿಂದ ಪಡೆದುಕೊಂಡ ಸಾಲವನ್ನ ನಿಗದಿತ ಅವಧಿಯಲ್ಲೇ ಮರುಪಾವತಿಸುವ ಮಹಿಳಾ ಸ್ವಸಹಾಯ ಸಂಘಕ್ಕೆ ಬಿಡಿಸಿಸಿ ಬ್ಯಾಂಕ್ ಕೃಷಿ ಮತ್ತು ಗ್ರಾಮೀಣ ಸಹಕಾರ ಸಂಘಗಳ ಮೂಲಕ ಐದು ಲಕ್ಷದವರೆಗಿನ ಶೂನ್ಯ ಬಡ್ಡಿದರದಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳಿಗೆ ನೀಡುತ್ತಿದ್ದು, ಈ ಯೋಜನೆಯ ಸದುಪಯೋಗ ಮಾಡಿಕೊಳ್ಳಬೇಕೆಂದು ಅವರು ಈ ಹಿಂದೆ ಸಾಲ ವಿತರಣಾ ಸಮಾರಂಭವೊಂದರಲ್ಲಿ ಅಂದಿನ ಪ್ರಧಾನಿಯಾಗಿದ್ದ ಅಟಲ್ ಬಿಹಾರಿ ವಾಜಪೇಯಿ ವೇದಿಕೆಯಲ್ಲೇ ಬಹಿರಂಗವಾಗಿ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರ ಕಾಲಿಗೆ ನಮಸ್ಕರಿಸಿದ್ದನ್ನ ಲಕ್ಷ್ಮಣ್ ಸವದಿ ಸ್ಮರಿಸಿಕೊಂಡು, ಈಗಲೂ ಬಿಡಿಸಿಸಿ ಬ್ಯಾಂಕಿನಿಂದ ಪಡೆದುಕೊಂಡ ಸಾಲವನ್ನ ಅವಧಿಗೆ ಮುನ್ನ ಪಾವತಿಸುವವರು ಮಹಿಳಾ ಸ್ವಸಹಾಯ ಸಂಘದವರೇ ಎಂದು ಹೇಳಲು ಅಭಿಮಾನ ಎನಿಸುತ್ತಿದೆ ಎಂದರು. ಬಡಚಿ ಸಹಕಾರ ಸಂಘದ ಅಧ್ಯಕ್ಷ ಸೈಬಣ್ಣ ಕಮತಗಿ ಮತ್ತು ಆಡಳಿತ ಮಂಡಳಿ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶಿವಯ್ಯ ಪೂಜಾರಿ ಮತ್ತು ಸಿಬ್ಬಂದಿ ವರ್ಗದ ಪ್ರಾಮಾಣಿಕ ಪ್ರಯತ್ನದ ಫಲವಾಗಿ ಸಹಕಾರ ಸಂಘ ಹೆಮ್ಮರವಾಗಿ ಬೆಳೆದು ನಿಂತಿದ್ದು, ಹೀಗೆ ಮುಂದೆ ಸಹ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಿ ಸಂಘವನ್ನ ಮುನ್ನಡೆಸಿಕೊಂಡು ಹೋಗಿ ಅಗತ್ಯ ಬಿದ್ದಾಗ ನಾನು ಕೂಡ ತನು ಮನ ಧನದಿಂದ ಸಹಾಯ ಸಹಕಾರ ಮಾಡುವೆ ಎಂದರು. ಅಧ್ಯಕ್ಷ
ಮೊದಲಿನ ಹಿಡ್ಕೊಂಡು ಇಲ್ಲಿ ತನಕ ಏನು ನೀವು ಕಾರ್ಯ ಮಾಡಿರಲ್ಲ, ನಿಮಗ ತುಂಬ ಹೃದಯದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ಇಪ್ಪತ್ತೈದು ವರ್ಷದ ಹಿಂದೆ ಈ ಒಂದು ಸಂಘ ಇನ್ನೇನು ಮುಚ್ಚಲಿಕ್ಕೆ ಬಂದಿದೆ ಅನ್ನುವಂಥ ಸಂದರ್ಭದೊಳಗ ನಮ್ಮ ರಿಟೈರ್ಡ್ ಆಗಿರ್ತಕ್ಕಂಥ ಸ್ವಾಮಿಗಳು ಇಲ್ಲೇ ತಂದು ಇಲ್ಲಿ ನಿಲ್ಲಿಸಿದಾರೆ ಅಂತಂದ್ರ, ಒಂದು ಸಣ್ಣ ಹಳ್ಳಿ ಒಳಗ ಇಂಥ ದೊಡ್ಡ ಪ್ರಮಾಣದಲ್ಲಿ ಸಂಘವನ್ನ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ನೀವು ಬೆಳೆಸ್ಕೊಂಡು ಬಂದಿದ್ದಕ್ಕೆ ಬಹುತೇಕ ಇಂಥ ಒಂದು ಕಾರ್ಯಕ್ರಮದಾಗ ನಾವು ಭಾಗಿಯಾಗ್ಲಿಕ್ಕೆ ನಮಗೂ ಕೂಡ ಶೋಭೆ ಮತ್ತು ಹೆಮ್ಮೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸುಮಾರು ಮೂವತ್ತ ನಾಲ್ಕು ಕೋಟಿಯಷ್ಟು ದುಡಿಯುವ ಬಂಡವಾಳ ಅಂತಂದ್ರ ಇದ್ರ ಹಿಂದೆ ಸುಮ್ಮನೆ ಆಗಲ್ಲ. ಈಗ ಸಾಹೇಬಣ್ಣ ಕಮಿಟಿಗೆ ಹೇಳಿದ್ರಲ್ಲ, ನಾವು ಸೊಸೈಟಿ ಹೋದ್ರೆ ನಮ್ಮ ಸ್ವಂತ ರೊಕ್ಕದಿಂದಲೇ ನಾವು ಚಾ ಕುಡಿದು ಬರ್ತೇವೆ. ಇದು ಮೂವತ್ತೈದು ನಾಲ್ಕೈದು ಕೋಟಿಗೆ ಹೋಗ್ಬೇಕಾದ್ರೆ ಇಂಥ ಪ್ರಾಮಾಣಿಕ ಆಡಳಿತ ಮಂಡಳಿ ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದ ಶ್ರಮದ ಪ್ರತಿಫಲನ ಇವತ್ತು ಈ ದೊಡ್ಡ ಮಟ್ಟಕ್ಕೆ ಈ ಸಂಘ ಬರಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ನಿಮಗೆ ಗೌರವಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ನಾನು ಹೇಳ್ತೀನಿ. ಹಿಂದಿನ ನಮ್ಮ ಕಾರ್ಯದರ್ಶಿ ಅವರು ಮಲ್ಲೇಶ್ ಸ್ವಾಮಿಗಳು ಬಹಳ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ಕೊಡ್ತಾರೆ. ನಾನು ಅವರನ್ನ ಸುಮಾರು ಮೂವತ್ತು ವರ್ಷದಿಂದ ನೋಡ್ತಾ ಇದ್ದೆ. ಅವರು ನಿಜವಾಗ್ಲೂ ಸ್ವಾಮಿ ಕಾರ್ಯಗಳನ್ನ ಹೇಗೆ ಮಾಡಬೇಕು, ಆ ಸಂಸ್ಥೆ ಕೆಲಸ ಮಾಡಲಿಲ್ಲ, ಅದು ಸ್ವಾಮಿ ಕಾರ್ಯ ಅಂತೇಳೇನೆ ಅವ್ರು ಕೆಲಸ ಮಾಡ್ಕೊತಾರೆ. ಅಂತವರ ಮಾರ್ಗದರ್ಶನದಲ್ಲಿ ಇರ್ತಕ್ಕಂಥ ಆಡಳಿತ ಮಂಡಳಿ ಸದಸ್ಯರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ಅವರು, ನಿಮ್ಮ ಪ್ರಾಮಾಣಿಕತೆಯನ್ನ ನಾವು ಎಷ್ಟು ಹೊಗಳಿದ್ರು ಕೂಡ ಅದು ಕಡಿಮೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ವಿಶೇಷವಾಗಿ ಈ ತಾಯಂದಿರೆಲ್ಲರೂ ಕೂತಿದ್ದೇವೆ ನಾವು. ಇಡೀ ರಾಜ್ಯದ ದೇಶದ ಅತ್ಯಂತ ಪ್ರಾಮಾಣಿಕವಾಗಿ ನೂರಕ್ಕೆ ನೂರರಷ್ಟು ಸಾಲವನ್ನ ಮರುಪಾವತಿ ಮಾಡ್ತಕ್ಕಂಥ ಯಾರಾದ್ರೂ ಇದ್ರೆ ಅದು ಮಹಿಳಾ ಸ್ವಸಹಾಯ ಸಂಘದ ಎಲ್ಲಾ ಸದಸ್ಯರು ಅಂತ ಹೇಳಿ ಇವತ್ತು ಹೆಮ್ಮೆಯಿಂದ ಆ ಮಾತನ್ನ ನಾನು ಹೇಳ್ತೇನೆ.
ಅಧ್ಯಕ್ಷತೆಯನ್ನ ವಹಿಸಿದ್ದ ಸಹಕಾರ ಸಂಘದ ಅಧ್ಯಕ್ಷ ಸಾಯಿಬಣ್ಣ ಕಮತಗಿ ಮಾತನಾಡಿ, ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬಡಚಿ ಸಹಕಾರ ಸಂಘ ಪ್ರಾರಂಭಗೊಂಡಿತ್ತು. ಅಂದಿನಿಂದ ಇಂದಿನವರೆಗೂ ಸಹಕಾರ ಸಂಘ ರೈತರ ಪರ ಕಾರ್ಯದಲ್ಲಿಯೇ ತೊಡಗಿಸಿಕೊಂಡಿದೆ ಎಂದರು. ಸಂಘವನ್ನ ಪ್ರಾರಂಭಿಸಿದ ನಮ್ಮ ಹಿರಿಯರು ಕಷ್ಟಪಟ್ಟು ಸಹಕಾರ ಸಂಘವನ್ನ ಬೆಳೆಸಿಕೊಂಡು ಬಂದಿರುವ ಪರಿಣಾಮವೇ ಇಂದು ಹೆಮ್ಮರವಾಗಿ ಬೆಳೆದು ನಿಂತಿದೆ ಎಂದ ಅವರು, ಎರಡ್ ಸಾವಿರದ ಮೂರರಿಂದಲೂ ಈ ಸಹಕಾರ ಸಂಘಕ್ಕೆ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಅಂದಿನಿಂದಲೇ ಇಂದಿನವರೆಗೂ ಸಹಕಾರಿ ಸಂಘ ಉತ್ತಮ ಆರ್ಥಿಕ ಸ್ಥಿತಿ ಹೊಂದಿದೆ ಎಂದರು. ಸಹಕಾರಿ ಸಂಘದ ಮೂಲಕ ಗೊಬ್ಬರ ಮತ್ತು ಹಿಂಗಾರು ಮತ್ತು ಮುಂಗಾರಿ ಸೀಸನ್ಗಳಲ್ಲಿ ಬೀಜ ವಿತರಣೆಯನ್ನ ಸಹಕಾರಿ ಸಂಘದ ಮೂಲಕ ರೈತರಿಗೆ ಮಾರಾಟ ಮಾಡುತ್ತೇವೆ ಎಂದ ಅವರು, ನಮ್ಮ ಸಂಘಕ್ಕೆ ಶಾಸಕ ಲಕ್ಷ್ಮಣ್ ಸವದಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಹೀಗಾಗಿ ಅವರ ಮಾರ್ಗದರ್ಶನದಲ್ಲಿ ಸಹಕಾರ ಸಂಘವನ್ನ ಮುನ್ನಡೆಸಿಕೊಂಡು ಹೋಗುತ್ತೇವೆ ಎಂದರು.
ಏನಿಲ್ಲ ಅಂತಂದ್ರೆ ಸಾವುಕಾರರು ಕಲಾವಂತ ಸಾಹೇಬರು, ನಂದೀಶ್ವರ ಸಾಹೇಬರು ಅವ್ರ ಬ್ಯಾಂಕಿನಿಂದ ಕೊಟ್ಟಿದ್ದ ಸಾಲ ರೀ ಹನ್ನೆರಡು ಕೋಟಿ ಅರವತ್ತೇಳು ಲಕ್ಷ ಬೆಳೆ ಸಾಲ ಐತ್ರಿ. ಮುಂದೆ ಸ್ವಸಹಾಯ ಸ್ವಸಹಾಯ ಗುಂಪದವ್ರಿಗೆ ಈಗ ಸದ್ಯ ಎಂಬತ್ತೆಂಟು ಲಕ್ಷ ಸ್ಯಾಂಕ್ಷನ್ ಐತ್ರಿ. ಇನ್ನು ತೊಂಬತ್ತೊಂಬತ್ತೆರಡು ಲಕ್ಷ ರೂಪಾಯಿ ಟೋಟಲ್ ರೀ. ಒಂದು ಕೋಟಿ ಎಂಬತ್ತೇಳು ಲಕ್ಷ ರೂಪಾಯಿ ಸ್ವಸಹಾಯ ಸಂಘದವ್ರಿಗೆ ಸಾಲ ಕೊಟ್ಟಾರ್ರಿ. ಮುಂದ್ರಿ ಬಿ ಎಂ ಟಿ ಸಾಲ ರೀ ಐವತ್ತು ಲಕ್ಷ ರೂಪಾಯಿ ಐತ್ರಿ. ಹಿಂಗೆಲ್ಲ ಕೂಡ್ಸ್ಕೊಂಡು ಅವ್ರಿಗೆ ಸದ್ಯ ನಮಗೆ ಏಟ್ ಕೊಟ್ಟಾರಂದ್ರ ಹದಿನೈದು ಕೋಟಿ ರೂಪಾಯಿ ರೀ. ಅವರಲ್ಲಿ ಒಂದ್ ಅದು ನಮಗ ಅವ್ರಿಗೆ ಒಂದು ಕನ್ಫ್ಯೂಸ್ ಆಗತೈತ್ರಿ. ಬೆಳೆ ಸಾಲ ಬೆಳೆ ಸಾಲ ಅಂತಾರ, ಸಾಲ ಅಂದ್ರೆ ಬಡ್ಡಿ ಕೊಟ್ರೆ ಸಾಲ ಇರ್ತೈತ್ರಿ. ಇದು ಕೈಗಾಡ ರೊಕ್ಕ ಐತ್ರಿ. ಇದು ಸಾವುಕಾರ ಹದಿನೈದು ಕೋಟಿ ಕೈಗಾಡನ ಕೊಟ್ಟಂಗೈತ್ರಿ, ಬಡ್ಡಿ ಇಲ್ಲ ಏನಿಲ್ಲ ಎಂತಿಲ್ಲ ರೀ. ಮತ್ ವರ್ಷದಾಗ ಹೆಂಗ್ರಿ ಹೊಳ್ಳಿ ತುಂಬುದು ಅವ್ರ ತುಂಬ್ತಾರ್ರಿ. ಇಲ್ಲಿ ನಾವು ಜಗಳ ಆಡಿ ಡಂಗ್ರ ಬಡಿಸಿ ನಮ್ಮ ಮ್ಯಾನೇಜರ್ ಜರ ವಸೂಲ್ ಮಾಡಿ ವಸೂಲ್ ಮಾಡಿ ಅಂದ್ರ ಹ್ಞೂ ಅಂತಾರ್ರಿ. ಈ ಹನ್ನೆರಡು ಕೋಟಿಯಾಗ ಹೆಚ್ಚು ಕಮ್ಮಿ ನಾವು ವಸೂಲಿ ಎಷ್ಟು ಮಾಡಿರ್ತೀವಿ, ಎರಡು ಊರ್ ನಡುವೆ ಹದಿನೈದು ನೂರು ಮಂದಿ ಮೆಂಬರ್ ಅದಾರ್ರಿ ಸರ್ಕಾರ. ಹದಿನೈದು ನೂರು ಮಂದಿ ನಡುವೆ ಭಾಳ ಭಾಳ ಅಂದ್ರೆ ಒಂದ್ ಒಂದೂವರೆ ಕೋಟಿ ಮುಟ್ಟಬೇಕಾದ್ರೆ ನಮಗೆ ಇದು ಆಗಿರ್ತದೆ. ಅದ್ರಾಗ ಐತಿ ನಾವು ಅಷ್ಟ, ಇಲ್ಲಿ ನಮ್ಮ ಮುತ್ತಾನ ಅಷ್ಟ, ಮತ್ತೆ ಹಿಂಗ ಯಾರು ಇದ್ದವ್ರು ಇದ್ದವ್ರು ತುಂಬಿದ್ರ ಅಂದ್ರೆ ಒಂದ್ ಅರವತ್ತು ಎಪ್ಪತ್ತು ಲಕ್ಷ ಒಂದ್ ಕೋಟಿ ರೂಪಾಯಿ ಅಲ್ಲೇ ಬಿಟ್ಟಿರ್ತೀವ್ರಿ. ಮುಂದೆ ಮೇನ್ ಅದಕ್ಕೆ ತುಂಬವ್ರು ತೆಗಿಯವ್ರು ಅಂದ್ರೆ ಮತ್ತೆ ಅಲ್ಲಿ ಸಾವ್ಕಾರ್ರಿ. ಮತ್ತೆ ಅವ್ರ ಟೀಮ್ದಾಗ ಈಗ ಬೆಳಗಾವಿ ಮಧ್ಯವರ್ತಿ ಬ್ಯಾಂಕ್ನಾಗ ಆಗಲಿ, ನಮ್ಮಲ್ಲಿ ಅತ್ನಿ ಬ್ರಾಂಚ್ನಾಗ ಆಗಲಿ, ಉಳಿದ ಆಫೀಸರ್ಸ್ ಆಗಲಿ, ಬಡಚಿ ಸೊಸೈಟಿ ಅಂದ್ರೆ ಹೆಚ್ಚು ಕಮ್ಮಿ ಸಾವ್ಕಾರ ಸೊಸೈಟಿ ಅಂತ ಎಲ್ಲ ಆಫೀಸರ್ಸ್ ಗೊತ್ತೈತ್ರಿ. ಇದ್ರಾಗೇನು ಎರಡು ಮಾತಿಲ್ರಿ. ನಾವು ಏನೇ ಇರ್ರಿ ಸಾವ್ಕಾರ ಕಡೆ ಎಲ್ಲೂ ಹೋಗಿಲ್ರಿ. ಇಲ್ಲಿ ನಮ್ಗೆ ಅಟ್ನಾಗ ನಂದೇಶ್ವರ ಸಾಹೇಬ್ ಇರ್ತಾರೋ, ಇದನ್ನ ಡಾಕ್ಟರ್ ಕಲಾವಂತ ಸಾಹೇಬ್ ಇರ್ತಾರೋ, ಸಹಜ ಹೆಚ್ಚು ಕಮ್ಮಿ ಮಂದಿ ನಾನು ಮಾತಾಡಂಗಿಲ್ರಿ. ನಮ್ಮ ಮ್ಯಾನೇಜರ್ ಮ್ಯಾಗ ಎಲ್ಲ ಆಕೈತ್ರಿ. ಆ ಮಟ್ಟಕ್ಕೊಂದು ಅವ್ರದ್ದು ನಮ್ಮ ಸೊಸೈಟಿ ಮ್ಯಾಗ ಒಂದು ಇದು ಪ್ರೀತಿ ಐತ್ರಿ. ಮತ್ತೆ ಮೊದ್ಲಿನ ಹಿಡಿದು ಅವ್ರು ಮಾಡ್ಯಾರ ಅಂತ ಹೇಳಿ ಇಲ್ಲಿಗೆ ಬಂದೈತ್ರಿ. ಈಗ ಸದ್ಯ ನಮ್ಮ ಸೊಸೈಟಿ ಇನ್ಕಮ್ ಅಂದ್ರೆ ಸಾವ್ಕಾರ ಹೇಳಿದ ಬಳಕ್ರಿ ಗೊಬ್ಬರ ಚಾಲು ಮಾಡಿವ್ರಿ. ಗೊಬ್ಬರದಿಂದ ಮುಂದೆ ಈಗ ಮುಂಗಾರಿ ಹಿಂಗಾರಿ ಒಳಗೆ ಬೀಜ ಕೊಡ್ತೀವ್ರಿ. ಆಮೇಲೆ ಹಿಂಗ ಜೀವ ಸೇವಾನ ಒಳಗೆ ಬಂದಿಲ್ರಿ ಅವ್ರು, ಚಿರಂಜೀವಿ ಬಂದಾರ. ಇಲ್ರಿ ಹಿಂಡಿ ಮಾರ್ರಿ ಹಿಂಡಿ ಮಾರ್ರಿ ಅಂತ ನಮಗೆ ಬಹಳ ಪ್ರೆಷರ್ ಹಾಕಿ ಹಿಂಡಿ ಮಾರಾಕೈತ್ರಿ. ಹಿಂಡಿ ದನಗಳಿಗೆ ಹಿಂಡಿ ಅಂತ ಹೇಳಿ ಅವು ರೈತರಿಗೂ ಚಲೋ ಐತ್ರಿ, ನಮ್ಮ ಸೊಸೈಟಿಗೂ ಚಲೋ ಐತ್ರಿ. ಮುಂದೆ ಅದ್ರ ಕೂಡ ರೇಷನ್ ಕೊಡ್ತೀವ್ರಿ, ಲಾಕರ್ ತಂದಿದೀವ್ರಿ. ಈಗ ಸದ್ಯ ಈಗ ಹೇಳಿದ್ರಲ್ಲ ರೀ ಹದಿನೈದು ಕೋಟಿ ಅಂತ ಅವ್ರು ಕೊಟ್ಟದತ್ತು, ನಿಮ್ದು ಏನನ್ನೋ ಒಂದು ಪ್ರಶ್ನೆ ಬರ್ತೈತ್ರಿ ಇಲ್ಲಿ. ನಮ್ದು ಎಫ್ ಡಿ ಹನ್ನೆರಡು ಕೋಟಿ ಮ್ಯಾಗ ಐತ್ರಿ ಸೌಕರ್ರಿ. ಮುಂದೆ ಈಗ ಎಫ್ ಡಿ ಸಾಲನು ರೀ ಹನ್ನೊಂದು ಹನ್ನೊಂದುವರೆ ಕೋಟಿ ಟೋಟಲ್ ಈಗ ನಮ್ದು ಇಪ್ಪತ್ತೈದು ಕೋಟಿ ಸಾಲ ಐತ್ರಿ ನಿಮ್ದು ನಮ್ದು ಕೂಡ್ರಿ. ಈಗ ಎಫ್ ಡಿ ಆತು, ಸಾವ್ಕಾರ ಕೊಟ್ಟದ್ದಾತು, ಸತಾ ನಿಮ್ದು ಏನೈತೆ ಅಂತ ಕೇಳ್ರೆ ಇವತ್ತಿನ ಪರಿಸ್ಥಿತಿ ಆಗ್ರಿ ನಮ್ದು ಸ್ವಂತ ಬಂಡವಾಳ ಸಾವ್ಕಾರ ಐದು ಕೋಟಿ ಮಾಡಿದ್ವಿ ಟೋಟಲ್. ಇವತ್ತ ಅವ್ರದ್ದು ನಮ್ದು ಬಿ ಡಿ ಪಿ ಅವ್ರದ್ದು ಪಿಗ್ಮಿ ಕೂಡ್ಕೊಂಡಂದ್ರೆ ಮೂವತ್ತ್ ನಾಲ್ಕು ಕೋಟಿ ಇವತ್ತು ನಮ್ಮ ಸೊಸೈಟಿ ವ್ಯವಸ್ಥೆ ರೀ.
ಹಣಮಾಪುರ ಸಿದ್ಧಾಶ್ರಮದ ಶ್ರೀ ಸಿದ್ದಯೋಗಿ ಅಮರೇಶ್ವರ ಮಹಾರಾಜರು, ಯಂಕಂಚಿ ಗುರುದೇವ ತಪೋವನದ ಶ್ರೀ ಗುರುಪಾದ ಮಹಾರಾಜರು, ಹೊನವಾಡದ ಬಾಬುರಾವ್ ಮಹಾರಾಜರು ಆಶೀರ್ವಚನ ನೀಡಿದರು.
ಬಿಡಿಸಿಸಿ ಬ್ಯಾಂಕಿನ ಉಪ ಪ್ರಧಾನ ವ್ಯವಸ್ಥಾಪಕ ಎನ್ಜಿ ಕಲಾವಂತ್ ಬೆಳೆ ಸಾಲ ಮತ್ತು ಸ್ವಸಹಾಯ ಸಂಘಗಳ ಸಾಲ ಹಾಗೂ ಮಾಧ್ಯಮಿಕ ಸಾಲ ವಿತರಿಸಿದರು. ಮುಖ್ಯ ಅತಿಥಿಗಳಾಗಿ ಬಿಡಿಸಿಸಿ ಬ್ಯಾಂಕಿನ ನಿಯಂತ್ರಣಾಧಿಕಾರಿ ಶಂಕರ್ ನಂದೇಶ್ವರ್, ಸಹಕಾರ ಇಲಾಖೆಯ ರಾಘವೇಂದ್ರ ನೂಲಿ, ಜಿಲ್ಲಾ ಸಹಕಾರ ಯೂನಿಯನ್ನ ಶ್ರೀಶೈಲ್ ಯಡಹಳ್ಳಿ, ಬ್ಯಾಂಕ್ ನಿರೀಕ್ಷಕ ರಮೇಶ್ ಗಲಗಲಿ, ಶಾಖಾ ವ್ಯವಸ್ಥಾಪಕ ಯೋಗೇಶ್ ಕುಲಕರ್ಣಿ, ಬಡಚಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಬೀರಪ್ಪ ಪೂಜಾರಿ, ಬಡಚಿ ಪಿಕೆಪಿಎಸ್ ನಿವೃತ್ತ ಕಾರ್ಯದರ್ಶಿಗಳಾದ ಮಲ್ಲಯ್ಯ ಪೂಜಾರಿ, ಮಲ್ಲಪ್ಪ ಆಜೂರ್ ಆಗಮಿಸಿದರು. ಆಡಳಿತ ಮಂಡಳಿಯ ಮಹದೇವ ಹೊಂಕುಂಡಿ, ವಿಠಲ್ ಪೂಜಾರಿ, ಯಮನಪ್ಪ ದನಧಮನಿ, ದಶರಥ ಜಾಧವ್, ಬಸಪ್ಪ ಲೆಂಡೆ, ಮುತ್ತಪ್ಪ ಲೆಂಡೆ, ಪರಶುರಾಮ್ ಲಾಂಡ್ಗೆ, ಸದಾಶಿವ ಐಗಳಿ, ರಾಜು ಹಗಲಂಬಿ, ಅರ್ಜುನ್ ಬಡ್ಗೇರ್, ಶ್ರೀಮತಿ ವಿಜಯ ಸಾಳುಂಕೆ, ಶ್ರೀಮತಿ ಸುನೀತಾ ಗಡದಿ, ಧುರೀಣರಾದ ಎಎಂ ಕೋಬ್ರೆ, ಮುತ್ತಣ್ಣ ಕಾತ್ರಾಳ್, ಚಂದ್ರಶೇಖರ್ ನೇಮಗೌಡ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶಿವಯ್ಯ ಪೂಜಾರಿ ಸರ್ವರನ್ನ ಸ್ವಾಗತಿಸಿದರು. ಕಲ್ಲಪ್ಪ ಖೋತ್ ವಂದಿಸಿದರು.